ಆ ಫೀಲಿಂಗ್ಸನ್ನು ಅವರ ಬಾಯಿಂದ ಹೇಳಿಸ್ಬೇಕು ಅನ್ನೋ ಮಾತನ್ನು ನೀವು ಹೇಳ್ಕೋಬೇಕಾಗತ್ತೆ. Hi friend, welcome back to my channel. ನೀವು ನೋಡ್ತಾ ಇದ್ದೀರಾ Mind Power with Nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಈ ಟಾಪಿಕ್ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ನೀವೇನು ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲೈಕನ್ ಒತ್ತೋದನ್ನ ಮರಿಬೇಡಿ. ಸ್ನೇಹಿತರೆ, ನಾನು ಹೇಳ್ಕೊಡ್ತಾ ಇರೋಂಥ ಇವತ್ತು ವಿಶೇಷ ತಂತ್ರ ಯಾವುದು ಅಂದರೆ, ನೀವು ಇಷ್ಟಪಡೋರು ನಿಮ್ಮ ಹತ್ರ ಅವರ ಫೀಲಿಂಗ್ಸ್ನ ಹೇಳ್ಕೊಡದೇ ಇರ್ತಾರಲ್ಲ, ಅಂಥವರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ನೀವು ಬಾಯಿ ಬಿಡಿಸುವಂಥ ತಂತ್ರ, ಸರಿನಾ? ನಿಮ್ಮ ಜೊತೆಲಿ ಫ್ರೆಂಡಾಗಿರ್ತಾರೆ, ಸರಿನಾ? ಫ್ರೆಂಡಾಗಿ ಸೈಲೆಂಟಾಗಿರ್ತಾರೆ, ನಿಮ್ಮ ಜೊತೆಲಿ ನಿಮ್ಮನ್ನ ಕೇರ್ ಮಾಡ್ತಾರೆ, ಪ್ರೀತಿ ಮಾಡ್ತಾರೆ, ಹೇಳ್ಕೊಳ್ಳೋದಿಲ್ಲ, ಬಾಯಿ ಬಿಟ್ಟು ಏನನ್ನೂ ಹೇಳ್ಕೊಡೋದಿಲ್ಲ. ಅವರ ಪರ್ಸ್ನಲ್ ಏನೇನೋ ಕಮಿಟ್ಮೆಂಟು ಪ್ರಾಬ್ಲಮ್ಸಿಂದ ಇರ್ಬೋದು, ಅವರು ನಿಮ್ಮ ಹತ್ರ ಏನೂ ಹೇಳ್ಕೊಂಡಿರಲ್ಲ. ಅಂಥ ವ್ಯಕ್ತಿಗಳಿಂದ ನೀವು ಪ್ಲ್ಯಾನ್ ಮಾಡಿ, ಅಂಥ ವ್ಯಕ್ತಿಗಳಿಂದ ನೀವು ಅವರ ಮನಸ್ಸಲ್ಲಿರುವಂಥ ಭಾವನೆನ ನೀವು ಈ ತಂತ್ರದ ಮೂಲಕ ಹೊರಗಡೆ ಹಾಕಿಸ್ಬೋದು. ಅವರಾಗವ್ರೆ ನಿಮ್ಮ ಹತ್ರ ಹೇಳ್ತಾರೆ, ನಾನು ನಿನ್ನ ಇಷ್ಟಪಡ್ತಾ ಇದ್ದೀನಿ, ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾರೆ. ಸ್ನೇಹಿತರೆ, ಈ ತಂತ್ರವನ್ನು ನೀವು ಒಳ್ಳೆ ಕೆಲಸಕ್ಕೆ ಮಾತ್ರನೇ ಬಳಸಬೇಕು. ಬಲವಂತಕ್ಕೆ ಅವರು ನನ್ನ ಇಷ್ಟಪಡಲೇಬೇಕು ಅಂತ ನೀವು ಮಾಡೋಕ್ಕಾಗಲ್ಲ. ಅವ್ರ ಮನಸ್ಸಲ್ಲಿ ಪ್ರೀತಿ ಇದೆ ಅಂತ ನಿಮಗೆ ಫೀಲ್ ಇದ್ದರೆ ಮಾತ್ರನೇ ನೀವು ಈ ತಂತ್ರವನ್ನು ಅವ್ರಿಗೋಸ್ಕರ ಮಾಡಿ, ಸರಿನಾ? ಸ್ನೇಹಿತರೆ, ಈ ತಂತ್ರವನ್ನು ನೀವು ಯಾವ ದಿನ ಮಾಡಬೇಕು? ಸ್ನೇಹಿತರೆ, ಇದನ್ನು ನೀವು ಶನಿವಾರ ಮತ್ತು ಸೋಮವಾರ ಮಾತ್ರ ಮಾಡ್ಬೋದು. ಅಂದರೆ ಆ ದಿನ ಶುರು ಮಾಡ್ಬೋದು, ಸರಿನಾ? ಆ ದಿನದಿಂದ ಸ್ಟಾರ್ಟ್ ಮಾಡಿ ಕಂಟಿನ್ಯೂ ಮಾಡಿ ರಾತ್ರಿ 9 ಗಂಟೆ ಮೇಲೇ, ರಾತ್ರಿ 9 ಗಂಟೆಗೆ ನೀವು ಈ ತಂತ್ರವನ್ನು ಮಾಡಬೇಕು. ಸ್ನೇಹಿತರೆ, ಈ ತಂತ್ರಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ಹೇಳ್ತೀನಿ ಕೇಳಿ. ಈ ತಂತ್ರಕ್ಕೆ ಬೇಕಾಗಿರೋದು ಒಂದು ನಿಂಬೆ ಹಣ್ಣು, ಒಂದು ಹುಡುಗನ ಹುಡುಗಿನ ಫೋಟೋ, ಇಲ್ಲಾಂದರೆ ಅವರ ಹೆಸರು ಬರೆದಿರುವಂಥ ಚೀಟಿ, ಕೆಂಪು ಪೆನ್ನಲ್ಲಿ ಬರಿಬೇಕು ಅವರ ಹೆಸರನ್ನು, ಸರಿನಾ? ಆಮೇಲೆ ಇದಕ್ಕೆ ಬೇಕಾಗಿರೋದು 5 ಲವಂಗ, ಆಮೇಲೆ ತುಳಸಿ ಎಲೆ, ಒಂದು ಮಿರರ್ ಕನ್ನಡಿ ಬೇಕು, ಚಿಕ್ಕದಾಗಲಿ ದೊಡ್ಡದಾಗಲಿ ಒಂದು ಕನ್ನಡಿ ಬೇಕು, ಸರಿನಾ? ಒಂದು ಶುದ್ಧವಾದ ಜಾಗ ಬೇಕು, ಸರಿನಾ? ಸ್ನೇಹಿತರೆ, ಇದಕ್ಕೆ ಜೊತೆಗೆ ಒಂದು ಕೆಂಪು ದಾರವನ್ನು ತೆಗೆದಿಟ್ಕೊಳ್ಳಿ. ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ನೀವು ಏನು ಮಾಡಬೇಕು ಅಂದರೆ, ನೀವು ಸಂಜೆ ಟೈಮಲ್ಲೇ, ಅಂದರೆ ಜನ ಓಡಾಡೋಕ್ಕೂ ಮುಂಚೆ, ಅಂದರೆ ಸಂಜೆ ಟೈಮಲ್ಲೇ ಉಪ್ಪು ನೀರಲ್ಲಿ ನಿಮ್ಮ ರೂಮನ್ನು ನೀವು ಯಾವ ಜಾಗದಲ್ಲಿ ಕುತ್ಕೊಂಡು ನೀವು ಇದನ್ನು ಮಾಡ್ತೀರೋ ಆ ರೂಮನ್ನು ಸ್ವಲ್ಪ ಉಪ್ಪು ನೀರಲ್ಲಿ ಕ್ಲೀನ್ ಮಾಡ್ಕೊಳ್ಳಿ, ಸರಿನಾ? ಉಪ್ಪು ನೀರು ಹಾಕಿ ಒರೆಸ್ಕೊಳ್ಳಿ, ಶುದ್ಧವಾಗಿರಲಿ ಆ ಜಾಗ, ನೆಗೆಟಿವಿಟಿ ಇರೋದಿಲ್ಲ, ಸರಿನಾ? ನೀವೇನು ಮಾಡ್ತೀರಾ ಅಂದರೆ, ನೀವು ರಾತ್ರಿ 9 ಗಂಟೆಗೆ ನೀವು ಕೂತ್ಕೊಂಡಿರ್ತೀರಾ, ನಿಶಬ್ದವಾಗಿರಬೇಕು, ನಿಮ್ಗೆ ಯಾರೂ ಡಿಸ್ಟರ್ಬ್ ಮಾಡಬಾರ್ದು, ಸರಿನಾ? ಮನಸ್ಸು ಶುದ್ಧವಾಗಿರಬೇಕು, ತಾಳ್ಮೆ ಇರಬೇಕು, ನಂಬಿಕೆಯಿಂದ ನೀವು ಇದನ್ನು ಮಾಡಬೇಕು. ನೀವೇನು ಮಾಡ್ತೀರಾ, ರೂಮಲ್ಲಿ ಕ್ಲೀನ್ ಮಾಡ್ಕೊಂಡಿರ್ತೀರಲ್ಲ, ಅಲ್ಲಿ ಕೂತ್ಕೊಂಡು ನಿಮ್ಮ ಮುಂದೆ ಅವರ ಫೋಟೋವನ್ನು ಇಟ್ಕೊಳ್ಳಿ, ಕೆಂಪು ದಾರ ಇಟ್ಕೊಳ್ಳಿ, ಜೊತೆಗೆ ನಿಂಬೆ ಹಣ್ಣನ್ನು ಇಟ್ಕೊಳ್ಳಿ. ನೀವೇನು ಮಾಡ್ತೀರಾ, ಆ ಫೋಟೋಗೆ ಇಲ್ಲ ಅಂದರೆ ಅವರು ಬರೆದಿರೋವಂಥ ಹೆಸರು ಬರೆದಿರ್ತೀರಲ್ಲ ಆ ಚೀಟಿಗೆ ನೀವು ಸ್ಕ್ವಯರ್ ಟೈಪಲ್ಲಿ ನೀವು ಹಿಂಗೆ ದಾರವನ್ನು ಅಂಟಿಸ್ಬೇಕು, ಸರಿನಾ? ಮೂರು ರೌಂಡು ಸ್ಕ್ವಯರ್ ಟೈಪಲ್ಲಿ ಹಿಂಗೆ ದಾರ ಅಂಟಿಸ್ಬೇಕು. ಫೋಟೋಗಾದರೆ ಹಾರ್ಟ್ ಶೇಪಲ್ಲಿ ನೀವು ಅದನ್ನು ಸುತ್ತಬೇಕು, ದಾರವನ್ನು ನೀವು ಸುತ್ತಬೇಕು ಫೋಟೋಗಾದರೆ, ಇಲ್ಲಾಂದರೆ ಪೇಪರ್ಗಾದರೆ ನೀವು ಈ ಥರ ಮಾಡಬೇಕು. ಆಮೇಲೆ ನೀವೇನು ಮಾಡಬೇಕು ಅಂದರೆ, ನೀವು ಆ ಪೇಪರನ್ನು ಸುತ್ತಬಿಟ್ಟು ಮಡಗಿರ್ತೀರಲ್ವಾ, ಸುತ್ತಬಿಟ್ಟು ಮಡಗಿರ್ತೀರ, ಅದ್ರ ಮೇಲೆ ಒಂದು 3 ಲವಂಗವನ್ನು ಇಡಬೇಕು. 3 ಲವಂಗವನ್ನು ಇಡಿ. ನಾನು ಫೋಟೋದಲ್ಲಿ ಹಾಕಿರ್ತೀನಿ ಈ ಥರ ಅಂತ, ಅದನ್ನು ನೋಡಿಕೊಂಡು ನೀವು ಮಾಡಿ. 3 ಲವಂಗವನ್ನು ಇಡಿ. ಆಮೇಲೆ ನಿಂಬೆ ಹಣ್ಣನ್ನು ತಗೊಳ್ಳಿ. 2 ಲವಂಗವನ್ನು ನಿಂಬೆ ಹಣ್ಣಿನ ಮೇಲ್ಭಾಗಕ್ಕೆ ಕೆಳಭಾಗಕ್ಕೆ 2 ಲವಂಗವನ್ನು ನೀವು ಚುಚ್ಚಬೇಕಾಗತ್ತೆ. 2 ಲವಂಗವನ್ನು ನೀವು ಚುಚ್ಚಿಬಿಟ್ಟು ನಾನು ಹೇಳ್ಕೊಡುವಂಥ ಈ ಮಾತನ್ನು ನೀವು ಹೇಳ್ಕೋಬೇಕಾಗತ್ತೆ. ಜೊತೆಗೆ ನೀವು ಆ ಎರಡನ್ನೂ ಈ ಕನ್ನಡಿ ಇದೆಯಲ್ವಾ, ಕನ್ನಡಿ ಮುಂದೆ ಇಟ್ಬಿಟ್ಟು ಕನ್ನಡಿನ ನೋಡ್ತಾ ನೀವು ಆ ಹುಡುಗನ ಹುಡುಗಿದ ಮುಖವನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ, ಸರಿನಾ? ಕನ್ನಡಿನಲ್ಲಿ ಅವ್ರ ಮುಖ ಕಾಣಿಸ್ತಾ ಇರೋ ಥರ, ಅವ್ರು ನೋಡ್ತಾ ಇರೋ ಥರ ಇಮ್ಯಾಜಿನೇಷನ್ ಮಾಡಿಕೊಂಡು ನೀವು ನಾನು ಹೇಳ್ಕೊಡೋವಂಥ ಈ ಮಾತನ್ನು ಹೇಳಬೇಕಾಗತ್ತೆ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ, ನಿನ್ನ ಮನಸ್ಸಲ್ಲಿರುವಂಥ ಪ್ರೀತಿಯ ಮಾತನ್ನು ನೀನು ಬಚ್ಚಿಟ್ಕೊಂಡಿದ್ಯಾ ಅಲ್ವಾ, ಅದನ್ನು ನೀನು ನನ್ನ ಹತ್ರ ಹೇಳಬೇಕು, ಹೇಳುವಂತಾಗಲಿ. ನಿನ್ನ ಮನಸ್ಸಲ್ಲಿರುವಂಥ ಫೀಲಿಂಗ್ಸು ನನ್ನ ಹತ್ರ ಹೇಳ್ಕೊಳ್ಳೋ ಹಾಗೆ ಆಗಬೇಕು, ನೀನು ನನ್ನ ಹತ್ರ ಹೇಳ್ಕೊ ಅಂತ ಹೇಳಿ ನೀವು ನಿಮ್ಮ ಆ ಫೀಲಿಂಗ್ಸನ್ನು ಅವರ ಬಾಯಿಂದ ಹೇಳಿಸ್ಬೇಕು ಅನ್ನೋ ಮಾತನ್ನು ನೀವು ಹೇಳ್ಕೋಬೇಕಾಗತ್ತೆ, ಸರಿನಾ? ಒಂದು 10 11 ಸಲನೋ 21 ಸಲನೋ ಅದನ್ನ ಹೇಳ್ಕೊಳ್ಳಿ, ಸರಿನಾ? ನೀವು ತುಂಬಾ ಶ್ರದ್ಧೆಯಿಂದ ನೀವು ಇದನ್ನು ಮಾಡಬೇಕಾಗತ್ತೆ, ಹೇಳ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು ಅಂತಂದರೆ, ನಾನು ಹೇಳ್ಕೊಡ್ತೀನಿ, ಒಂದು ಮಂತ್ರವನ್ನು ಹೇಳ್ಕೊಡ್ತೀನಿ. ಆ ಮಂತ್ರನ 21 ಸಲ ನೀವು ಹೇಳಬೇಕಾಗತ್ತೆ. ಅವರನ್ನು ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ. ಅವರು ನಿಮ್ಮ ಹತ್ರ ಕೂತ್ಕೊಂಡಿರ್ತಾರೆ, ನಿಮ್ಮ ಜೊತೆ ಮಾತಾಡ್ತಿರ್ತಾರೆ, ಅವ್ರ ಫೀಲಿಂಗ್ಸ್ನ ನಿಮ್ಮ ಹತ್ರ ಹೇಳ್ಕೊತಾ ಇದ್ದಾರೆ. ಅವರು ನಾನು ನಿನ್ನ ಪ್ರೀತಿಸ್ತೀನಿ, ನಾನು ನಿನ್ನ ಬಿಟ್ಟು ಇರಲ್ಲ, ಈ ರೀತಿಯಲ್ಲಿ ಅವ್ರ ಫೀಲಿಂಗ್ಸ್ನ ಹೇಳ್ಕೊಳ್ತಾರ ಥರ ನೀವು ಇಮ್ಯಾಜಿನೇಷನ್ ಮಾಡ್ಕೋತಾ ಮಾಡ್ಕೋತಾ ನಾನು ಹೇಳ್ಕೊಡೋ ಮಂತ್ರವನ್ನು ಹೇಳಿ, ಸರಿನಾ? ಏನು ಅಂತಂದರೆ, ಓಂ ಹೃದಯ ಸತ್ಯಂ ಪ್ರಕಾಶನಾಯ ಸ್ವಾಹ. ಸ್ನೇಹಿತರೆ, ಈ ಮಂತ್ರವನ್ನು ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೀವು ನೋಡಿಕೊಂಡು ಬರ್ಕೊಳ್ಳಿ, ಇಲ್ಲ ಬರ್ಕೊಂಡು ಮಾಡಿ, ಸರಿನಾ? ಇದನ್ನು ನೀವು 21 ಸಲ ಹೇಳಬೇಕಾಗತ್ತೆ. ತುಳಸಿ ಎಲೆಯನ್ನು ಆ ಫೋಟೋ ಮೇಲೆ ಇಟ್ಬಿಟ್ಟು ನೀವು ನಿಮ್ಮ ಕೋರಿಕೆಯನ್ನು ಬ್ರಹ್ಮಾಂಡಕ್ಕೆ ತಲುಪಿಸ್ಬೇಕು. ಹೇಗೆ ಅಂದರೆ, ಅವರು ಈಗ ನೀವು ಅವ್ರನ್ನ ಪ್ರೀತಿಸ್ತಾ ಇರ್ತೀರಲ್ವಾ, ನೀವು ಅವ್ರ ಹತ್ರ ಪ್ರೀತಿಸ್ತಾ ಇರ್ತೀರಾ, ನೀವು ಈ ಬ್ರಹ್ಮಾಂಡಕ್ಕೆ ಈ ರೀತಿನಲ್ಲಿ ಹೇಳಬೇಕು. ಹೇಗೆ ಅಂತಂದರೆ, ಅವರು ನನ್ನನ್ನು ಪ್ರೀತಿಸ್ತಾ ಇದ್ದಾರೆ, ಅದನ್ನು ಅವರ ಬಾಯಿಂದನೇ ಹೇಳಿಸೋವಂಥ ಶಕ್ತಿ ಬ್ರಹ್ಮಾಂಡ ಅವರಿಗೆ ಕೊಡಲಿ, ಬ್ರಹ್ಮಾಂಡದಿಂದ ಅವರು ಅವರ ಪ್ರೀತಿಯನ್ನು ನನ್ನ ಹತ್ರ ಹೇಳ್ಕೊಳ್ಳಿ ಅಂತ ನೀವು ಹೇಳ್ಕೋಬೇಕಾಗತ್ತೆ. ಈ ರೀತಿ ನೀವು ಕೇಳ್ಕೋಬೇಕಾಗತ್ತೆ ಆ ಭಗವಂತನ ಹತ್ರ, ಬ್ರಹ್ಮಾಂಡದ ಹತ್ರ, ಯೂನಿವರ್ಸ್ ಹತ್ರ ನೀವು ಕೇಳ್ಕೋಬೇಕಾಗತ್ತೆ. ಸ್ನೇಹಿತರೆ, ಇದನ್ನು ನೀವು ಕಂಟಿನ್ಯೂಸ್ ಆಗಿ 3 ದಿನ ಮಾಡಿ, 3 ದಿನ ಅಥವಾ 7 ದಿನ ಮಾಡಿ. ಆ ಪೇಪರು ಮತ್ತು ಈ ಫೋಟೋ ಅಥವಾ ಪೇಪರ್ ಮೇಲೆ ದಾರ ಹಾಕಿರ್ತೀರಲ್ಲ, ಅದನ್ನು ಲವಂಗನ ಸೇಫಾಗಿ ಒಂದು ಕವರ್ನಲ್ಲಿ ಹಾಕ್ಬಿಟ್ಟು ಸೇಫಾಗಿ ಹಾಗೇ ಎತ್ತಿಡಿ, ಸರಿನಾ? ಅದನ್ನೇ ಇಟ್ಕೊಂಡು 3 ದಿನನೂ ಮಾಡಬೇಕಾಗತ್ತೆ. ನಿಂಬೆ ಹಣ್ಣು ಕೂಡ, ನಿಂಬೆ ಹಣ್ಣಿಗೆ 2 ಲವಂಗ ಚುಚ್ಚಕ್ಕೆ ಹೇಳಿದ್ದೀನಿ ಅಲ್ವಾ, ಇವತ್ತು ನೀವು ಮೊದಲನೇ ದಿನ ನಿಂಬೆ ಹಣ್ಣಿಗೆ 2 ಲವಂಗವನ್ನು ಮೇಲೆ ಕೆಳಗೆ ಚುಚ್ಚಿರ್ತೀರಲ್ವಾ, ಅದನ್ನು ನೀವು ಮಾರನೇ ದಿನ ಅಂದರೆ ನಾಳೆ ದಿನ ಆ 2 ಲವಂಗವನ್ನು ತೆಗಿಬೇಕು. ತೆಗೆದ್ಬಿಟ್ಟು ಸ್ವಲ್ಪ ದೂರದಲ್ಲಿ ಯಾವ್ದಾದ್ರು ಗಿಡದ ಹತ್ರನೋ ಮರದ ಹತ್ರನೋ ಎಸ್ದುಬಿಡಿ, ಸರಿನಾ? ಅದೇ ಜಾಗಕ್ಕೆ ಮಂತ್ರ ಹೇಳ್ಕೋಬೇಕು ಮತ್ತು ವಿಜುವಲೈಸ್ ಮಾಡಬೇಕು. ಅದೇ ಜಾಗಕ್ಕೆ ಹೊಸ 2 ಲವಂಗವನ್ನು ಚುಚ್ಚಬೇಕು, ಮೇಲೆ ಒಂದು ಕೆಳಗೆ ಒಂದು, ಸರಿನಾ? 3 ದಿನಕ್ಕೆ ಒಂದ್ಸಲ ನಿಂಬೆ ಹಣ್ಣನ್ನು ನೀವು ಬದಲಾಯಿಸಬೇಕು. 3 ದಿನದಲ್ಲಿ 4ನೇ ದಿನದಲ್ಲಿ ರಿಸಲ್ಟ್ ಬಂತಾ ಖುಷಿ ಪಡಿ, ಸರಿನಾ? ಬೈ ಚಾನ್ಸ್ ಬರಲಿಲ್ಲ ಅಂದರೆ ಒಂದು ವಾರ ಮಾಡಬೇಕಾಗತ್ತೆ. 3 ದಿನಕ್ಕೊಂದ್ಸಲ ನೀವು ನಿಂಬೆ ಹಣ್ಣನ್ನು ಬದಲಾಯಿಸಿ. ಆ ನಿಂಬೆ ಹಣ್ಣನ್ನು ತಗೊಂಡೋಗಿ ಯಾವುದಾದ್ರೂ ಗಿಡದ, ಅಶ್ವತ್ಥ ಗಿಡ, ಬನ್ನಿ ಮರ, ಯಾವ್ದಾದ್ರು ಒಂದು ಒಳ್ಳೆ ಕಡೆ ಒಂದು ಗಿಡದ ಕೆಳಗಡೆ ಅದನ್ನು ಹಾಕ್ಬಿಡಿ, ಸರಿನಾ? ನಿಂಬೆ ಹಣ್ಣಿನಲ್ಲಿ ಲವಂಗ ಮಾತ್ರ ನೀವು ಪ್ರತಿದಿನ ಬದಲಾಯಿಸಬೇಕು. ಪ್ರತಿದಿನ ಎರಡೆರಡು ಲವಂಗವನ್ನು ಹೊಸದಾಗಿ ಹಾಕಬೇಕಾಗತ್ತೆ. ನೀವು ಮಿಸ್ ಮಾಡ್ದೇ ಮಾಡಿ, ಸರಿನಾ? ಹಳೆ ಲವಂಗನ ದೂರ ಎಸಿರಿ, ಹೊಸ ಲವಂಗನ ಅದೇ ಜಾಗಕ್ಕೆ ಚುಚ್ಚಿಬಿಟ್ಟು ನೀವು ಮಾಡಬೇಕಾಗತ್ತೆ. ನಿಂಬೆ ಹಣ್ಣನ್ನೆಲ್ಲ ಕೊಳ್ತೋಗ್ತಾ ಇದ್ರೆ, ನಿಂಬೆ ಹಣ್ಣು ಏನಾದ್ರು ಕಪ್ಪಾಗ್ತಾ ಇದ್ರೆ ಅದನ್ನು ನೀವು ರಿಮೂವ್ ಮಾಡಿ ನೀವು ಹೊಸ ನಿಂಬೆ ಹಣ್ಣನ್ನು ತಗೋಬೇಕಾಗತ್ತೆ. ಆ ನಿಂಬೆ ಹಣ್ಣು ಏನಾದ್ರು ಕೆಟ್ಟೋಗ್ತಾ ಇದ್ರೆ ಮಾತ್ರ ಅದನ್ನ ರಿಮೂವ್ ಮಾಡಿ ಹೊಸ ನಿಂಬೆ ಹಣ್ಣು ತಗೊಳ್ಳಿ. ಲವಂಗ ಮಾತ್ರ ಎರಡೆರಡು ಬದಲಾಯಿಸ್ತಾ ಬನ್ನಿ, ಸರಿ ಸ್ನೇಹಿತರೆ? ಈಗ ನಾನು ಹೇಳ್ಕೊಟ್ಟ ಈ ಎರಡನ್ನು ನೀವು ಒಂದೇ ದಿನ ಒಂದೇ ಸಮಯದಲ್ಲಿ ಮಾಡಬೇಕು, ಸರಿನಾ? 3 ದಿನದಲ್ಲಿ ಅವರ ಮನಸ್ಸಲ್ಲಿ ಫೀಲಿಂಗ್ಸ್ ಬರುತ್ತೆ, 4ನೇ ದಿನ ರಿಸಲ್ಟ್ ಬರುತ್ತೆ, ಸರಿನಾ? ಬಂದೇ ಬರುತ್ತೆ. ನೀವು ಶ್ರದ್ಧೆಯಿಂದ ಮಾಡಿದರೆ ಮಾತ್ರ. ಅವ್ರ ಮನಸ್ಸಲ್ಲಿ ನಿಜವಾಗ್ಲೂ ಪ್ರೀತಿ ಇದ್ದರೆ ಅವ್ರು ಖಂಡಿತ ಹೇಳ್ತಾರೆ. ಬೈ ಚಾನ್ಸ್ ಲೇಟ್ ಆಗುತ್ತೆ ಅಂತ ಅನ್ಸಿದ್ರೆ 7 ದಿನ ನೀವು ಇದನ್ನು ಮಾಡ್ಕೊಂಡು ಬನ್ನಿ. ಕೊನೆಯಲ್ಲಿ ಏನು ಮಾಡಬೇಕು ಅಂದರೆ, ಪೇಪರ್ ಅಲ್ವಾ, ಪೇಪರಲ್ಲಿ ನೀವು ಬರ್ದಿರೋದ್ರಿಂದ ಎಲ್ಲವನ್ನ ಸುಟ್ಬಿಡಿ ಬೆಂಕಿನಲ್ಲಿ ಲಾಸ್ಟ್ ದಿನ, ಆಯಿತಾ? 7 ದಿನ ಆದಮೇಲೆ ನೀವು ಅದನ್ನು ಸುಟ್ಟುಬಿಡಿ ಬೆಂಕಿನಲ್ಲಿ. ನಿಂಬೆ ಹಣ್ಣನ್ನು ಯಾವ್ದಾದ್ರು ಮರದ ಕೆಳಗಡೆ, ಮರದ ಬುಡಕ್ಕೆ ಹಾಕ್ಬಿಡಿ, ಅಷ್ಟೇ, ಮುಗೀತು. ನೀವು ನಿಮ್ಮ ಪ್ರೀತಿಯನ್ನು ಖಂಡಿತವಾಗ್ಲಿ ಪಡ್ಕೋಬೋದು, ಖಂಡಿತವಾಗಿ ಪಡ್ಕೋಬೋದು. ಅವರ ಬಾಯಿಂದ ಅವರ ಫೀಲಿಂಗ್ಸನ್ನು ನೀವು ಹೇಳೋ ಹಾಗೆ ನೀವು ಈ ತಂತ್ರದಲ್ಲಿ ಮಾಡ್ಬೋದು, ಸರಿನಾ? ನೀವು ಇದನ್ನು ಶ್ರದ್ಧಾ ನಂಬಿಕೆಯಿಂದ ಮಾಡ್ಕೊಂಡು ಬನ್ನಿ. ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ, ಸರಿನಾ? ಏನಾದ್ರು ಡೌಟ್ ಇದ್ದರೆ ನನಗೆ ಕಾಮೆಂಟ್ ಮಾಡಿ. ಕೆಲವೊಬ್ಬರು ತುಂಬ ಕೆಟ್ಟ ಜನರಿರ್ತಾರೆ, ಅವ್ರನ್ನೆಲ್ಲ ನಾನು ಕಣ್ಣು ಮುಚ್ಕೊಂಡು ಹೈಡ್ ಮಾಡ್ತಾಯಿದ್ದೀನಿ. ಎಷ್ಟು ವರ್ಸ್ಟಾಗಿ ಮೆಸೇಜ್ ಹಾಕ್ತಾರೆ ಅಂದರೆ, ಮಧ್ಯರಾತ್ರಿನಲ್ಲಿ ನಾನು ನೋಡಿದ ತಕ್ಷಣ ನನಗೆ ನಿಜವಾಗ್ಲೂ ನಂಬಿಕೆ ಇಲ್ಲ ಅಂದರೆ ಬಿಟ್ಟುಬಿಡ್ರಿ, ವಿಡಿಯೋನೇ ನೋಡಬೇಡಿ, ಬಿಟ್ಟುಬಿಡಿ, ಸರಿನಾ? ಬೇರೆಯವ್ರಿಗೆ ಹೆಲ್ಪ್ ಅಂತೂ ಆಗ್ತಾಯಿದೆ. ನನಗೂ ಇವತ್ತಿಬ್ಬರು ಮೆಸೇಜ್ ಮಾಡಿದರು, ನೀವು ಹೇಳ್ಕೊಡಿದ ತಂತ್ರ ಕೆಲಸ ಆಗಿದೆ ಅಂತ ಮೆಸೇಜ್ ಮಾಡಿದರು. ಯಾರ್ಯಾರು ಹೇಳ್ತಾ ಇರ್ತಾರೋ ಅವ್ರದ್ದೆಲ್ಲ ನಾನು ಪಿನ್ ಮಾಡ್ತಾ ಇರ್ತೀನಿ, ಸರಿನಾ? ಕಾಮೆಂಟ್ಗಳನ್ನ ಅವ್ರ ರಿಸಲ್ಟ್ ಬಂದಿರೋರು ಹೇಳ್ತಾ ಇರುವಾಗ ಪಿನ್ ಮಾಡ್ತಾ ಇರ್ತೀನಿ, ಅದನ್ನು ನೀವು ನೋಡ್ಬೋದು. ಒಂದು ವೀಡಿಯೋಗೆ ಒಂದೇ ಸಲ ಪಿನ್ ಮಾಡೋಕ್ಕಾಗೋದು. ನೀವು ಕಾಮೆಂಟ್ನ ನೋಡಿಕೊಂಡು ಯಾರಿಗೆ ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನ ನೀವೇ ತಿಳ್ಕೊಬೋದು, ಸರಿನಾ? ನಂಬಿಕೆ ಇಲ್ಲ ಅಂದರೆ ಬಿಟ್ಟುಬಿಡಿ, ಸರಿನಾ? ವರ್ಸ್ಟಾಗಿ ಕಾಮೆಂಟ್ ಮಾಡೋದನ್ನ ನಿಲ್ಲಿಸಿ, ಸರಿನಾ? ಏನು ಅಂತಂದರೆ, ನೀವು ಹುಡುಗರಾಗಲಿ ಹುಡುಗಿರಾಗಲಿ, ಹುಡುಗಿರಂತೂ ಯಾರೂ ಮಾಡಲ್ಲ ಈ ಥರ, ಹುಡುಗರು ಬಗ್ಗೆ ಹೇಳ್ತಾ ಇದ್ದೀನಿ. ನೀವು ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರೆ ನಿಮ್ಮ ಯೋಗ್ಯತೆ ಏನು ಅನ್ನೋದನ್ನ ನೀವೇ ತೋರಿಸ್ಕೊಟ್ಟಂಗೆ ಆಗುತ್ತೆ, ಸರಿನಾ? ನಿಮ್ಮ ಯೋಗ್ಯತೆ ಅಷ್ಟೇ, ನೀವು ಈ ಥರ ಕಾಮೆಂಟ್ ಮಾಡೋಕ್ಕಾಗೋದು. ನಾನು ಒಬ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಹೊರತು ನನಗೆ ಇದರಿಂದ 1 ರೂಪಾಯಿ ಲಾಭ ಇಲ್ಲ, ಸರಿನಾ? 1 ರೂಪಾಯಿ ಲಾಭ ಇಲ್ಲ, ನಷ್ಟ ಇಲ್ಲ. ನನಗೆ ನನ್ನ ಮನಸ್ಸಿನ ಶಾಂತಿಗೋಸ್ಕರ, ಖುಷಿಗೋಸ್ಕರ ಅಷ್ಟೇ ನಾನು ಮಾಡ್ತಾ ಇರೋದು, ಸರಿನಾ? ನಾನು ಕೂಡ ಸಣ್ಣ ಪುಟ್ಟ ಪೂಜೆ ವ್ರತ ಇದೆಲ್ಲ ಮಾಡ್ತಾ ಇರ್ತೀನಿ ಮನೆಯಲ್ಲಿ, ಒಳ್ಳೇದಾಗ್ತಾ ಇದೆ, ನನಗೂ ಆಗ್ತಾಯಿದೆ. ನನ್ನ ಪೇರೆಂಟ್ಸ್ಗೂ ಹೇಳಿ ಮಾಡಿಸ್ತೀನಿ, ನನ್ನ ತಂಗಿಗೆ ಹೇಳ್ತೀನಿ, ನನ್ನ ಫ್ರೆಂಡ್ಸ್ಗಳಿಗೆ ಹೇಳ್ತೀನಿ, ಅಕ್ಕಪಕ್ಕದವ್ರಿಗೆ ಹೇಳ್ತೀನಿ. ನಾನು ಈಗ ಹೊರ್ಗಡೆಯವ್ರಿಗೆ ಹೇಳ್ತಾ ಇರಬೇಕಾದ್ರೆ ಇನ್ನು ನಿಮಗೆ ಹೇಳೋದ್ರಲ್ಲಿ ನನಗೆ ಏನು ತಪ್ಪು ಅಂತ ಅನ್ನಿಸ್ತಾ ಇಲ್ಲ, ಸರಿನಾ? ವಿಡಿಯೋ ನೋಡೋಕೆ ಇಷ್ಟ ಇಲ್ವಾ, ಸ್ಕಿಪ್ ಮಾಡಿಬಿಡಿ, ನನಗೇನು ಬೇಜಾರಿಲ್ಲ, ನಾನು ಏನು ಅಂದ್ಕೊಳ್ಳೋಕ್ಕೂ ಹೋಗಲ್ಲ, ನನಗೇನು ಲಾಸ್ ಇಲ್ಲ, ಸರಿನಾ? ಕೆಟ್ಟ ಕೆಟ್ಟದಾಗಿ ಕಾಮೆಂಟ್ ಮಾಡ್ತಿರಲ್ಲ ಅವ್ರಿಗೆ ಮಾತ್ರ ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ದೇವ್ರು ನಿಮಗೆ ಒಳ್ಳೇದೇ ಮಾಡಲ್ಲ.
ಅಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡ್ತೀರಾ, ನೋಡೋಕ್ಕಾಗಲ್ಲ, ಎಷ್ಟು ಬೇಜಾರಾಗುತ್ತೆ ಗೊತ್ತಾ ನಿಜವಾಗ್ಲೂ ನನಗೆ. ಆದರೂ ನಾನು ಇಗ್ನೋರ್ ಮಾಡ್ತೀನಿ, ಕಣ್ಣು ಮುಚ್ಕೊಂಡು ಅವ್ರನ್ನೆಲ್ಲ ಹೈಡ್ ಮಾಡ್ತೀನಿ, ಸರಿನಾ? ನನ್ನ ಸಿಸ್ಟರ್ ಅಂತನೋ, ಮಗಳು ಅಂತನೋ, ತಂಗಿ ಅಂತನೋ ತಿಳ್ಕೊಂಡು ನನಗೆ ಏನಾದ್ರು ತಪ್ಪು ಮಾಡಿದ್ರೆ ನೀವೇ ನನಗೆ ಹೇಳಿ, ಸರಿನಾ? ಕೆಟ್ಟದಾಗಿ ಕಾಮೆಂಟ್ ಮಾಡೋರಿಗೆ ನೀವೇ ಸ್ವಲ್ಪ ಉಗಿರಿ, ಆಯಿತಾ? ನನ್ನ ಸಂಬಂಧಿಕರು, ಅಣ್ಣ, ತಮ್ಮ, ಅಕ್ಕ, ತಂಗಿರೆಲ್ಲ ಇದ್ದೀರಲ್ವಾ, ನೀವೇ ನನಗೆ ಸಪೋರ್ಟ್ ಮಾಡಬೇಕು. ಕೆಟ್ಟದಾಗಿ ಕಾಮೆಂಟ್ ಮಾಡೋರಿಗೆ ಅಲ್ಲೇ ಉತ್ತರ ಕೊಡಿ ನೀವೇ, ಆಯಿತಾ? ನನ್ನನ್ನು ಬೈಯೋ ಹಾಗೆ ನೀವು ಮಾಡಬೇಡಿ ಪ್ಲೀಸ್, ಆಯಿತಾ? ಸ್ನೇಹಿತರೆ, ಇದೇ ರೀತಿಯ ಸ್ಪಿರಿಚುಯಾಲಿಟಿ ಮ್ಯಾನಿಫೆಸ್ಟೇಷನ್ ಟೆಕ್ನಿಕ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ take care guys, bye, love you all.